ಸಾವ್ಕಾಸ್ ಸಾವ್ಕಾಸ್ ರೀ.
ಬಾವ ಚಿಕನ್ ಬಿಡಿ ಹಚ್ಕೊಂತಾವ ಎತ್ತ ಹೋಗೋದು ನಾನು ಈ ಸದಾ ಕೂಗ್ಲೆ ದಿಸ್ತಾವ ಎಟ್ ಏನಾಗಿ ಅಂತ ಕೋರ್ಟ್ ಮುಂದೆ ಬಂದು ಇದು ತಂದ.
ಆಯ್ ನೋಡಿ, ವಾರದಾಗ ಮೂರ್ನಾಲ್ಕು ಸಲ ಉಪವಾಸ ಮಾಡ್ತಾರ್ರಿ ಐಸ್ ಕ್ರೀಮ್.
ಜೋಗ ಬೆಡಕಿಸನ್ ಜಾಕ್ ಮಾಡ್ಯಾಣ ನಮ್ಮವ್ವ ನಮ್ಮ ಆಯಿ ನಮ್ಮ ಊರಾಗ.
ಹ್ಮ್ ಲಾಕ್ ಮಾಡನ್ರಿ. ಅಯ್ಯೋ ಅಯ್ಯೋ ಸಾವ್ಕಾಸ್ ರೀ. ಜೈ Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವು ಅಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮ್ ಅಂತ. ಯಜಮಾನ್ರಿ ಈಗ ಒಂದ್ ಸ್ವಲ್ಪ ಏನಂತಾರ ಆರಾಮಾಗ್ಯದ್ರಿ ಈಗ. ಅದಕ್ಕ ಊರಿಗೆ ಹೊಂಟಿದ್ದೀರಿ. ಆ ದುಕಾನ್ ಎಲ್ಲ ಬಂದ, ಹುಡುಗರೆಲ್ಲ ಶಾಲಿಗೆ ಹೋಗ್ಯಾರಿ. ನಾ ಇಬ್ಬರೇ ಹೊಂಟಿವಿ. ಆ ಊರಿಗೆ ಏನಂತೇಳಿ ಹೇಳ್ತೀನಿ ರೀ ನಿಮ್ಗೆ. ಸ್ಕಿಪ್ ಮಾಡೋದು ವಿಡಿಯೋನ ಸಪೋರ್ಟ್ ಮಾಡ್ರಿ. ಅವ್ರಿಗೆಲ್ಲಕೇನೋ ಇವ್ರು ಹುಟ್ಟೂರಿಗೆ ರೀ. ಇವ್ರು ಎಲ್ಲಿ ಹುಟ್ಟಿದ್ದು, ಎಲ್ಲಿ ಬೆಳೆದಿದ್ದು, ಇವ್ರು ಎಲ್ಲಿ ಹುಟ್ಟಿದ್ದು, ಎಲ್ಲಿ ಬೆಳೆದಿದ್ದು, ಇವ್ರ ಮಮ್ಮಿ ಮತ್ತ ಎಲ್ಲಿ ಇರ್ತಾರ, ಆ, ಅಜ್ಜಿ ಯಾರು ಇವ್ರ ಅಜ್ಜಿ, ಅವ್ರಿಗೆ ಎಷ್ಟು ವಯಸ್ಸು, ಎಷ್ಟು ಆ, ಏನಾದ್ರ ವಯಸ್ಸಾಗ್ಯದ, ಅವ್ರಿಗೇನೋ ನಡ್ಲಿಕ್ಕದು ಬರಲ್ಲ, ಅವ್ರದ್ದೆಲ್ಲ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ ರೀ ಇವತ್ತ. ಅದಕ್ಕೆ ಹೊಂಟಿದಾರೆ. ಅಜ್ಜಿಗೆ ಆರಾಮಿಲ್ಲ ಅಂತ ಅಲ್ಲಿ ಮಾತಾಡ್ಸ್ಕೊಂಡಿದ್ದೆ, ಒಂದ್ ಸ್ವಲ್ಪ ಕೆಲಸ ಇತ್ತು, ಹಂಗೆ ಹೊಂಟಿದೇವ್ರಿ. ತೋರಿಸ್ತೇವ್ರಿ ನಿಮ್ಗೆಲ್ಲ, ನೋಡಿ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ. ಬಾರಿ ಹೋಗ ಮತ್ ನಮ್ಮ ಊರಿಗೆ. ಇವ್ರದ್ದು ಹುಟ್ಟೂರಿಗೆ ರೀ.
ಹ್ಮ್ ನಮ್ಮ ಊರಿಗೆ.
ಹಾ, ಇವ್ರ ಊರಿಗೆ ರೀ. ಹಳ್ಳಿಗಡ ಅದಾರ, ಹಳ್ಳಿಗಡ ಮನಿ ಅದೆಲ್ಲ ತೋರಿಸ್. ನಮ್ ಸ್ವಂತಂದೇನೆ ಮನಿ ಇಲ್ರ ಅಲ್ಲಿ ಊರಾಗ. ಅವರು ಊರಾಗ ಕೊಟ್ಟಾರ ಅವ್ರಿಗೆ, ಬಾಡಿಗೆನ ಇಲ್ರಿ, ಇರ್ಲಕ್ಕಂತ ಕೊಟ್ಟಾರಿ. ಆ ಮನಿ ಅದೆಲ್ಲ ನಿಮ್ ಜೊತೆ ಶೇರ್ ಮಾಡ್ಕೋತೇನ್ರಿ. ಹೋಗಮ್ಮಿ.
ಹಾ, ಇದು ನೋಡ್ರಿ ನಮ್ಮ ಊರದ ನಮ್ಮ ಊರದ ಇದು ರೈಟ್ ಸೈಡ್ ಕಾಣಿಸದ ನಮ್ದು ಊರು ಸಾಲಿ ಅದ.
ಎಂಟ್ರಿ ಎಲ್ಲಿ ಸಾಲಿ? ಇಲ್ಲಿ ಒಳಗದನ್ರಿ ಸಾಲಿನ ಆ ಕಡೆ ಐತಲ್ರಿ.
ಹ್ಮ್ ಹ್ಮ್
ಎಂಟ್ರಿ ಕೊಡ್ಲತ್ತೆ ನೋಡ್ರಿ ಇವ್ರ ಊರಾಗ.
ಹ್ಮ್ ನೋಡ್ರಿ ನೋಡ್ರಿ ನೋಡ್ಕೊತೀರಿ.
ಹೆಂಗದ ನೋಡ್ರಿ ಫ್ರೆಂಡ್ಸ್. ನಮ್ದು ಹಂಗೆ ಅದ, ತವ್ರ ಮನಿ ಹಳ್ಳಿನೂ ಗಂಡನ ಮನಿ ಹಳ್ಳಿನೂ ಹಂಗೆ ಅದ ನೋಡ್ರಿ.
ಹ್ಮ್
ಹಳ್ಳಿ ಎಲ್ಲ ಕಡೆ ಒಂದೇ ಇರ್ತಾವಲ್ರಿ. ಈ ಕಡೆ ಬೇರೆ ಕಡೆ ಇರೋದು ಈಗ.
ಏ ಇಲ್ಲಿ ಸನಿ ಆತಂತ ತೊಗೊಂಡ್ ಬಂದಿದ್ದೆ ನಾವು.
ಹೆಂಗ್ರಿ? ಏಪ್ಪ ಏಡ್ ಸಂಧ್ಯಾಗ್ರಿ ನಿಮ್ಮ.
ಹ್ಮ್ ಆ ಕಡೆ ಹೆಂಗ ಜರ ದೂರ ಅದ ಎತ್ಕೊಂಡ್ ತರೋದು.
ಓ ಇದು ಹೆಂಗ್ರಿ? ಇಲ್ಲಿ ನಿಂದ್ರಿಸ್ತೀರಿ ಗಾಡಿ?
ಹ್ಮ್
ನೋಡ್ರಿ ಫ್ರೆಂಡ್ಸ್, ಹೋಗಮ್ಮ ಈಗ. ಮನಿ ಎಲ್ಲ ನಂಗೆ ಗೊತ್ತಿಲ್ಲಲ್ರಿ
ಅಲ್ಲಿ
ಫ್ರೆಂಡ್ಸ. ಬಂದೇವು ನೋಡ್ರಿ ಫ್ರೆಂಡ್ಸ್ ಊರಿಗೆ. ಇಲ್ಲಿ ಕುರಿಗಳು ನೋಡ್ರಿ ಇಲ್ಲಿ ಹೆಂಗೆ ತಿರ್ಗಾಡಕತ್ತಾವ. ಇದೇ ನೋಡ್ರಿ ನಮ್ಮದು ಪತ್ರದ ಮನೆ. ಈ ಮನೆಗೆ ಇರ್ತಾರೆ, ನಮ್ದಲ್ರಿ, ಊರಾಗ ಕೊಟ್ಟಾರಿ ಇರ್ಲಕ್ಕ. ನಮ್ಮ ಅತ್ತಿ ನಮ್ಮ ಇಲ್ಲೇ ಇರ್ತಾರೆ, ಇದೇ ಪತ್ರ ಮನೆಗೆ ರೀ. ಬರ್ರಿ ನಿಮ್ಗೆ ತೋರಿಸ್ತೀನಿ ಅಜ್ಜಿ ಇಲ್ಲಿ ಒಳಗೆ ಅಜ್ಜಿಯರ.
ಮತ್ತೆ ಬಂದನ
ಅಜ್ಜಿ ನೋಡ್ರಿ ನಮ್ಮ ಅಜ್ಜಿ.
ಅದಕ್ಕಾಗಿ.
ಗಾದಿ ಮಸ್ತ್ ಆಗ್ಯದಲ್ರಿ.
ಹ್ಮ್ ಮಸ್ತ್.
ಆಯಿ ಮಾತಾಡು. ಹ್ಞೂ, ನಾನು ಬಂದೀನಿ. ಹ್ಞೂ, ಆರಾಮಿದ್ದೀನ ಐನಿ. ಪಾರ್ಗಳು ಆರಾಮ, ಸಾಲಿ ಕಳಿಸಿ ಬಂದೀನಿ ಅವ್ರಿಗೆ.
ಸಾಲಿ ಕಳಿಸ್ ಬಂದಿದ್ದೇವೆ ಪಾರ್ಗಳಿಗೆ.
ನಡಿ.
ಏ ಹೋಗ್ಯಾರ ಅವ್ರು ರಿಕ್ಷಾಕ್ ರಿಕ್ಷಾಕ್ ಹೋಗ್ಯಾರ ಸಾಲಿಗೆ ಸಾಲಿಗೆ.
ಸಾಲಿಗೆ ಹೋಗ್ಯಾರ ಹೊಸ ಮಂದಿ.
ಹ್ಮ್ ಈ ಬ್ಯಾಂಕಿಗೆ ಹೋಗಿ ಪಟ್ಟದ್ ಬರಂತೀರಿ, ಮತ್ ಬ್ಯಾಂಕ್ ಬಂದ್ ಆತದ.
ನಡಿಯ ಯಾತು ನಡಿ ಸರಕನೆ.
ನರಿ.
ಹಳ ಹೊಳಗಯ್ಯವ ಸರಕನೆ ಬರಕನೆ ಮಾಡ್ಕೋತಾ ಅದೇ ನೆನಪಲೆ
ಸಾವ್ಕಾಸ್ ಸಾವ್ಕಾಸ್.
ಆ ಎಳಿತಲ್ಲ ಬಾವ ಚಿಕಟ್ ಪಡಿ ಹಚ್ಕೊಂಡ್ಕೊತಾವ ಎಟ್ಟ ಉಗುಳ್ದ ನನಗೆ.
ಮಾಡಿಟ್ರಿ. ಇದು ಇರ್ಲಿ.
ಹೆಚ್ಚಾಗಿ
ಇದು ತೆಗಿ.
ಅದು ಗಂಟು ಬಿಚ್ಚಬೇಕಾಗ್ತದೆ.
ಏ, ಇಲ್ಲಿ ಹಚ್ಚಿದ ಗಾಡಿ ಹಿಂದವಿ. ಹಾ.
ಎರಡು ಮಂದಿ ಹಿಡಿದ ತಕ್ಕಿಗ.
ಈ ಗಾದಿ ದರ್ಶಿ ಎತ್ಕೊಂಡ ಆಮೇಲೆ.
ಹಾ.
ಹಂಗ್ಯಾಂಗ್ರಿ ನಿಮ್ಮ?
ಹಾ.
ಎಲ್ಲರೂ ಕೌಡಿಟ್ಟಿ.
ನೋಡು, ನೀ ಆ ಕಡೆ ನಾ ಈ ಕಡೆ ಹಿಡ್ಕೊರು.
ಬಿತ್ತು ಬಿತ್ತು ನೋಡಿ ಕೂಗುಲ ಈ ಸದಾ ಕೂಗಲೇ ಬಿತ್ತಾವ. ಎಟ್ ಏನಾಗಿ ಅನ್ಸದ್ದಿ ಕೋರ್ಟ್ ಮುಂದೆ ಬಂದು ಇದು ತಂದ ಅಂತ ಸಲ ಐತೆ ಹಣಿಗೆ ಬತ್ತು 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 ಯಾರು ಏನು ಕೇಳಬೇಡ.
ನೋಡ್ರಿ ಫ್ರೆಂಡ್ಸ, ಅಜ್ಜಿಗೆ ಆರಾಮಿಲ್ಲ ಅಲ್ರಿ, ದವಾಖಾನಿಗೆ ಒಯ್ಯದದ. ಆರಾಮದು ಇದ್ದಿದ್ದಿಲ್ಲ ಅಂದ್ರೆ ಫೋನ್ ಹಚ್ತಾರೆ, ಬಂದ್ಕೆ ದವಾಖಾನೆ ತೋರಿಸ್ತಾರೆ ಮೊಮ್ಮಗ. ನೋಡ್ರಿ ಇವರೇ ಮಾತಾಡಕತ್ತಾರೆ ಮೂರು ಮಂದಿ. ಅಜ್ಜಿಗೆ ತಲೆ ಎಲ್ಲ ಕೂದಲು ಇದಾಗಿತ್ತು, ಹಂಗಾಗಿ ಜುಟ್ಟು ಹಾಕ್ಲಿಕತ್ತಾರ ನೋಡ್ರಿ. ಇವರೇ ನಮ್ಮ ಅತ್ತಿ, ನಮ್ಮ ಅತ್ತಿದು ಆ ಮಮ್ಮಿ ಯಾರು ಇವರು. ಏನೋ ಯಾರ ನೋಡ್ರಿ ಫ್ರೆಂಡ್ಸ, ವಯಸ್ಸಾಗ್ಯದ ನೋಡ್ರಿ. ಅಂದ್ರೂ ಪುಣ್ಯ ಮಾಡಿ ಬಂದಾರ ಇರ್ಲಕ್ಕಲ್ರಿ. ಆರಾಮಿಲ್ರಿ ಅವ್ರಿಗೆ, ದವಾಖಾನೆ ತೋರ್ಸ್ಕೊಂಡ್ ಬಂದಾರ, ಹೇಳಿದ್ರು ಕೇಳಿಲ್ಲ. ಇವತ್ತೂ ಬರ್ತಿದ್ದಿಲ್ರಿ, ಆರಾಮಿಲ್ಲ ಹಂಗೆ ನಡಿಯ ನಡಿ ಹೋಗಿ ಮತ್ತೆ ಬಂದರು.
ನಾಳೆ ಬುಧವಾರ. ಅಯ್ಯೋ, ಅಲ್ಲಿ ಎಷ್ಟು ಹೋಗ್ಯಾರ ಕೇಳಿ ಮೊನ್ನೆ. ಬಾರ ಹಜಾರ್ ಬಂದು ಕೊ- ಕೊಟ್ಟಿಲ್ಲ.
ಅವ್ರು ಉಗುಳ್ತಾರ ಕರೆ ಅದ. ಇಲ್ಲಿ ಮನುಷ್ಯ ಅದ ಇದು ನೋಡಲ್ಲ ಏನವ್ರು.
ಅವ್ರು ನೋಡ್ತಾರ ಬ್ಯಾಂಕ್ದವ್ರು ಅವರು.
ಅವ್ರಿಗೆ ಏನ್ ಕೆಲಸ ಅದ ಅವ್ರಿಗೆ? ನಡಿ, ಎತ್ಕೊಂಡು ಹೋಯ್ತೀನಿ. ಮೋಟ್ರ್ ಆದ್ರಿ. ಮೋಟ್ರ್ ಇಲ್ಲೇ ತರ್ತೀನಿ ಮನೆ ಮುಂದೆ.
ಇಲ್ಲಿ ಎಲ್ಲಿ ಹೊತ್ಕೊಂಡು ಹೋಗ್ಬೇಕ್ರಿ ಈಗ?
ಹ್ಮ್. ಏ ಲಕ್ಷ್ಮಿ, ಬಾಗಿಲು ನಡೀನಿ, ಹಳುಗ ಹಳುಗ.
ಅವ್ವ.
ಬಾಗಿಲು ತೆರಂಡಿ.
ಸಾವ್ಕಾಸ್ ಸಾವ್ಕಾಸ್ ರೀ.
ಯಾರು?
ಸಾವ್ಕಾಸ್ ತೊಂಬರ್ರಿ.
ಕಟ್ ಮಾಡಿ, ಇದು ಮಾಡಿ.
ಹೆಂಗೈತ್ರಿ? ಸಾವ್ಕಾಸ್ ಸಾವ್ಕಾಸ್
ಇವ್ವ.
ಸಾವ್ಕಾಸ್ ರೀ.
ದಮ್ ದಮ್, ಏನು ಮಾಡಬೇಡ.
ಹ್ಞೂ, ವಯಸ್ಸಾಗ್ಯದ ಹಂಗೆ ಆರಾಮ್ ತಪ್ತದ್ರಿ.
ಏನಿಲ್ರಿ ಮೈಕೈ.
ಹಿಂಗ ಸುಬಾಕ.
ಮಕ್ಕೋತಾಳ ಏನು ಕುಂದಿರ್ತಾಳ್ರಿ?
ಮೈ ಕೈ ಉರಿ ಜರ ಪಿತ್ತ.
ಇತ್ತ ಒಳಗೆ ದವಾಖಾನಿಗೆ ಹೋಯ್ತಾರ ನಾವು.
ಇಲ್ಲೇ ವಾಡಿ ತೋರ್ಸದ್ರಿ.
ಹಾ ಹಾ. ಅಲ್ಲ,
ಯಾರ?
ಏನಿಲ್ಲ, ನಾನೇ ಸ್ವಾ ಚಂದ್ರಕಾಂತ್ ಸ್ವಾಮಿ ಇದ್ದ ಗುರುಜಿ.
ಐದು ರೂಪಾಯಿ ಐಸ್ ಕ್ರೀಮ್ ಕಾ.
ನೋಡ್ರಿ ಐಸ್ ಕ್ರೀಮ್ ಹೆಂಗೆ ತಿನ್ಸಿಕತ್ತಾರ ಇವರು. ಇಲ್ಲಿ ಒಳಸಂಕ್ ಬಂದಿದ್ದೇವೆ ಅಜ್ಜಿ ದವಾಖಾನೆ ತೋರ್ಸ್ಕೊಳಕ.
ಯಾ ಈಗ ಏಟ್ ಅವ್ರ ವಯಸ್ಸ?
ಕೇಳಕ್ಕೆ ಈಗ ಹೇಳ್ತ.
ಆಯಿ ಏಟ್ ನೀವು ವಯಸ್ಸ?
ನಾವು
ನಾವು ಓದಿಲ್ರಿ ಈ ಚಂಬರ್ ಮ್ಯಾಗ ತೊಂಬತ್ತು ಮ್ಯಾಗ ಅವತ್ ನೋಡ್ರಿ.
ತೊಂಬತ್ತು ತೊಂಬತ್ತು ಮ್ಯಾಲ ಆಗ್ಯಾವ. ಆ ಮಾಡು.
ಮತ್ತು ಇದು ಎಷ್ಟು ದಿನ ಉಪವಾಸ ಮಾಡ್ತಾಳ್ರಿ ವಾರದಾಗ?
ಮೂರ್ನಾಲ್ಕು ಉಪವಾಸ ಮಾಡ್ತಾವ.
ನೋಡ್ರಿ ನಂಗಂತೂ ಊಟ ಮಾಡಿ ಮಾಡೋದು ಇರೋದಾಗಲ್ಲ. ಆಯಿ ನೋಡ್ರಿ ವಾರದಾಗ ಮೂರ್ನಾಲ್ಕು ಸಲ ಉಪವಾಸ ಮಾಡ್ತಾಳ್ರಿ. ಐಸ್ ಕ್ರೀಮ್ ತಿನ್ಸಕತ್ತಾರ ಇವರು.
ಆ ಮಾಡು.
ಹೌದಿಲ್ಲ ಆಯಿ? ಹಾಯ್ ಏನು
ಯಾರಿಗೆ
ಇಲ್ಲ ಅನು ನೀ
ಕಾಯ್ಪಂಚ
ಹಾಯ್ ಏನು.
ಏ ಹಿಡ ಯವ್ವ, ತಿಲ್ಲಕ್ಕೀಗ ಐಸ್ ಕ್ರೀಮ್. ಆಯ್ತು.
ಇವ್ರು ನೋಡ್ರಿ ಹೆಂಗೆ ತಿನ್ಸಕತ್ತಾರ ಐಸ್ ಕ್ರೀಮ್.
ನಿಮ್ಮ ಅತ್ತಿಗೊಂದು ತಿನ್ನಿಸ್ ನೀ ಬರ್ನ. ಲಾಡ್ಕಿ ಹತ್ತಾಳ, ಲಾಡ್ಕಿ ಹತ್ತಾಳ ನಿಮ್ದು.
ಏ ನೀವೇ ತಿನ್ನಿಸ್ರಿ.
ಅಜ್ಜಿ ಬಗ್ಗೆ, ನಮ್ಮ ಅಜ್ಜಿ ಬಗ್ಗೆ ಏನು ಹೇಳಬೇಕು? ನಮ್ಮ ಅಜ್ಜಿ ನಮ್ಮ ದೇವ್ರಿದ್ದಪ್ಪ ಹೇಳಕ್ಕೆ.
ಹ್ಞೂ ಹೆಂಗೆ ಜಾಕ್ ಮಾಡ್ಯಾಳ್ರಿ
ನಮಗೆ ನಮ್ಮ ಸಲಕ್ಕೆ ಹತ್ತು ಹತ್ತು ಕಿಲೋಮೀಟ್ರ್ ನಡ್ಕೋತ ಹೇಳಕ್ಕೆ. ನಾವು ಆಕಿನ ಸಲಕ್ಕೆ ಇದು ಮಾಡೋದು ಏನೂ ಭೀ ಇಲ್ಲ ಆಕಿನ ಮುಂದೆ. ಆಕೆ ನಮ್ಮ ಸಲಕ್ಕೆ ಹತ್ತು ಕಿಲೋಮೀಟ್ರ್ ನಡ್ಕೋತ ಹೋಗ್ತಿಳು.
ಆಯಿ ಹ್ಯಾಂಗೆ ಮಾಡ್ಯಾಳ್ರಿ ಹಿಂಗೆ ಈಗ ಮೊಮ್ಮಗ ಈಗ ಮಾಡತ್ತಾರಿ.
ಆಟೋಡಿನಾಗ ಆಟೋಡಿನಾಗ ಮೂರು ಉಪವಾಸ ಮಾಡ್ಯಾಳ. ಆಟೋಡಿನಾಗ ಮೂರು ಉಪವಾಸ ಮಾಡ್ತಿಳು. ಜೋಗ ಬೆಡ್ಕಿಸನ್ ಜಾಕ್ ಮಾಡ್ಯಾಳ ನಮ್ಮವ್ವ, ನಮ್ಮ ಆಯಿ ನಮ್ಮ ಊರಾಗ.
ಹ್ಞೂ
ಜೋಗ ಅಂದ್ರೆ ಎಲ್ಲರಿಗೂ ಗೊತ್ತಿದೆ ಆಯಿತು. ಅಂಬಾಬಾಯಿ ಎಲ್ಲಮ್ಮ ಜೋಗ ಅಂತ ಕೇಳ್ತಾರೆ ನೋಡ್ರಿ ಮನೆ ಮನೆ ಹೋಗಿ.
ಹಾಂ
ಹಂಗೆ ಹಿಟ್ಟು ಗೋಳೆ ಮಾಡ್ಕಿಸಿದ್ರೆ ನಮ್ಗೆ ಜಾಕ್ ಮಾಡ್ಯಾಳ ನಮ್ಮ ಆಯಿ. ನಮ್ಮ ಅಪ್ಪವ್ರು ಸ್ವಲ್ಪ ಡ್ರಿಂಕ್ ಮಾಡ್ತಿರು ಸಣ್ಣವಿರತನ. ಅವ್ರೇನು ನಮ್ಮ ಕಳ್ಳ ಕೊಟ್ಟಿಲ್ಲ ನಮ್ಗೆ, ನಮ್ಮ ಆಯಿ ನಮ್ಮ ಅವ್ವ.
ಈಗ ಶಂಕರ್ಗಳು ಒಂದಿದ್ರೆ ಹಿಟ್ಟು ಕಾಳ ಹಿಟ್ಟು ಕೊಡ್ತೇವೆ ಓಯಪ್ಪ.
ಹಾಂ, ಏನು
ಶಂಕರಗಳು ಒಂದಿದ್ರೆ ಹಿಟ್ಟು ಕೊಟ್ಟಿಲ್ಲ ಅತ್ತ.
ನಮ್ಮ ಮಾಮಗಳು ನೋಡ್ರಿ ಒಂದು ಗಿದನ ಹಿಟ್ಟು ಕೊಟ್ಟಿಲ್ಲ ಅಂತ ಒದರ್ಲತ್ತಾರ.
ಹೋಲ್ ಬಿಡ್ರಿ ಪಾಪ, ಸುಮ್ಮನೆ ನೋಡಿದ್ರ ಅಂದ್ರೆ ಕಿರಿಕಿರಿ ಮಾಮ.
ನಮ್ಮ ಶಂಕರ್ ಮಗ ನೋಡ್ರಿ ಏನ್ ಮಾಡ್ಬೇಕು, ನಾ ಮಾತಾಡ್ತೀನಿ ಮಾಮ, ಒಂದು ಗಿದನ ಹಿಟ್ಟು ಕೊಡ್ಬೇಕೇನಿಲ್ಲ ನಮ್ಮ ಆಯಿಗೆ ಅಂತ.
ಹೋಲ್ ಬಿಡ ಆಯಿ.
ಈಗ ಯಾಕೆ ಮಾಡಿದಿ ಮಾಮ ಅಂತ ಕೇಳ್ತೀನಿ ನಮ್ಮ ಮಾಮಾಗ.
ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಇಂಥ ಪರಿಸ್ಥಿತಿ ಒಳಗೆಲ್ಲ ಬೆಳೆದು ಬಂದವ್ರು ಇದ್ದೀವಿ. ನಮ್ಮದು ಹಾಗೆ ಅವ್ರದ್ದು ಹಾಗೆ, ಬಟ್ ಚಲೋ ಇದ್ದೀವಿ ರೀ.
ದೇವ್ರ ಪುಣ್ಯ ಅನ್ಬೇಕು.
ಹ್ಞೂ ಇಂಥ ಹಣ್ಣು ಸಿಗ್ಲಿಕ್ರಿ,
ಆ ಮಾಡಿ. ಹ್ಞೂ, ಇಂಥ ಆಯಿ ಸಿಕ್ಕಳ ಮೇನ್ ಅದು ಚಲೋ.
ಇಂಥ ಮೊಮ್ಮಗ ಸಿಗ್ಲಿಕ್ರಿ ಮೇನ. ಯಾರು ನೋಡ್ತಿರ್ಬೇಕ್ರಿ ಈಗಿನ ಕಾಲದಾಗ?
ನೋಡ್ತಾರೆ ಎಲ್ಲಾರು.
ಯಾವ
ಆ ಮಾಡ, ಆ ಮಾಡ, ಆ ಮಾಡು.
ನೋಡಲ್ಲ ಯಾರು ಈಗ ಮೊಮ್ಮಗ ಚಂದಿಲ್ಲ.
ಅದೇ ಓಡಿದ್ದೀವಿ ನಿಮ್ಮ ಭಾವ ಮಕ್ಕಳಿಗೆ ಸಾಯ್ತಾರಂದು ಪಾರ ಇದು.
ನಿನ್ನ ಮಾತಾ ನನಗೆ ತಿಳಿಯಲ್ಲ, ನಿನ್ನ ಮೊಬೈಲಾಗ ಇದ್ದರೆ ಏನು ತಿಳಿಬೇಕು?
ಆ ಮಾಡ, ಆ ಮಾಡ, ಆ ಮಾಡು. ನೀ ಬರೀ ಇದು ತಿನ್ನೋ ಐಸ್ ಕ್ರೀಮ್ ಏನು ಮಾಡ್ತೀವಿ, ಶಾಂತಿ ಇರು ಜರ. ಆ ಮಾಡು. ಹ್ಞೂ, ಸಾಕು, ಕಲಾಸ ಆಯ್ತು.
ನನಗೆ ಆಗ್ತಿದ್ರಿ.
ಹಾಂ, ನೀನೇ ತಿನ್ನ ಯವ್ವ.
ಸಾವ್ಕಾಸ್ ಸಾವ್ಕಾಸ್.
ಕಾಲು ಮ್ಯಾಲ ತಗೋ, ಮ್ಯಾಲತ್ತ ಕಾಲು ಹಚ್ಚಿ ಕಡದು.
ಇದು ರೀ
ಹ್ಞೂ, ತೋ ಮ್ಯಾಲ ಕಾಲು.
ಟಂಕ ಹೊಡ್ಲಿತ್ತದ ರೀ. ಸಾವ್ಕಾಸ್.
ಯವ್ವ, ನಾನು ಕೊಡ್ತೀನಿ ದಮ್ಮ ಯವ್ವ.
ಏನು ಲೋಡತ್ರಿ?
ಜರ ನೆತ್ತಿ ತೆಗಿ. ಹ್ಞೂ ಬಾ.
ಸಾರು ಮಾಡೋದು
ಸಾಕು ಬೇಡ ಯವ್ವ, ಎಷ್ಟು ವಿಡಿಯೋ ಮಾಡ್ತಿ? ಎದಕ್ಕೆ?
ಬೇಡ, ಹೊಟ್ಟೆ ಕಡಿತದೆ.
ಯಾರ್ದು ನಿಂದು?
ಹ್ಯಾಂಗ ಹೋತ ಇವ?
ನಿಂದು ಹೊಟ್ಟೆ ಕಡಿತದ?
ಕಡಿತದ ಬಾಯಿ
ಏ ಹಂಗ ಎಲ್ಲ ಅಳು
ಲಾಕ್ ಮಾಡಂದ್ರಿ
ಬೇಡ.
ಮೊಬೈಲ್.
ನಿಮ್ದ್ರಿ?
ಹಾಂ, ಏ ಆದ ಆದ ಏನಾಗಲ್ಲ.
ಸಾವ್ಕಾಸ್ ಸಾವ್ಕಾಸ್.
ಅಲ್ಲ ಅಲ್ಲ ಅಲ್ಲ,
ಅಯ್ಯೋ ಅಯ್ಯೋ ಸಾವ್ಕಾಸ್ ರೀ.
ಅವ್ರು ಮಾತಾಡೋದು.
ಶಿವ ಪರಮಾತ್ಮ
ಹಾಂ, ಗಪ್ ಮಾಡ್ಕೊ. ಹಾಂ, ಮಲ್ಕೊಂಡಿದ್ದಲ್ಲ,
ಒಳ್ಳೆ
ಇಲ್ಲೇ ಇದೆ ಬಾ. ಹಾಂ, ಮಲ್ಕೊ. ಅಯ್ಯವ್ವ. ಕಾಲ್ ಕಾಲು ಸೀದಾ ಇಡು, ಕಾಲ್ ಕಾಲ್. ಅಯ್ಯೋ ಅಯ್ಯೋ, ಯಾರಾಯ್ತು?
ಅವ್ವ ಮಗ ಜಗಳ ಇಲ್ಲ ಎಲ್ಲ ಕೇಳ.
ಹಾಂ, ಕೇಳಬೇಡ, ಅದಕ್ಕೇನಪ್ಪ. ಹಾಂ, ಏನಾಯ್ತು?
ಫ್ರೆಂಡ್ಸ್ ಎಲ್ಲ ಆದ ಬಳಿಕ ಮನೆಗೆ ವಾಪಸ್ ಹೊಂಟಿದ್ದಾರೆ ಊರಿಗೆ. ಅವಾಗ ನೋಡ್ರಿ ನಮ್ಗೆ ದೇವ್ರು ಭೇಟಿ ಆದಂಗೆ ಆಯ್ತು ನೋಡ್ರಿ ಫ್ರೆಂಡ್ಸ್. ಹಾವು ಕಂಡ್ರೆ ನಮ್ಮ ದೇವ್ರು ಇದ್ದಂಗೆ. ಬಟ್ ಜಾಸ್ತಿ ವಿಡಿಯೋ ತೆಗಿಲಕ್ಕಾಗಿಲ್ಲ, ಅಷ್ಟೇ ಕಾಣಿಸಕತ್ತ ನೋಡ್ರಿ, ದರ್ಶನ ಮಾಡ್ಕೊರಿ.
ಅನ್ಲ ಈಗ.
ಓಕೆ ರೀ ಫ್ರೆಂಡ್ಸ್, ಮನೆಗೆ ಹೊಂಟಿವ್ರಿ. ಆಯಿಗೆದೆಲ್ಲ ಬಿಟ್ಟೆವು ಮನ್ಯಾಗ. ಹೆಂಗ ಅನಸ್ತ್ರಿ, ಹೆಂಗ್ ಮಾಡಿದ್ರಿ ಯಜಮಾನ್ರ ಅವ್ರ ಅಜ್ಜಿ ಸೇವಾ ಹೆಂಗ ಅನಸ್ತು ಇವತ್ತು ವಿಡಿಯೋ ಅಂತ ಕಮೆಂಟ್ ಹಾಕ್ರಿ. ಅವ್ರ ಆಯ್ತು ಬಂದಾಗ ಒಮ್ಮೆ ಇಷ್ಟೆಲ್ಲ ಮಾಡ್ತಾರ ಅವರು. ಎಲ್ಲಿ ಹೊತ್ಕೊಂಡು ಹೋಗೋದು ಹೊತ್ಕೊಂಡ್ ತರೋದು, ಕಾಲ್ನ ನಡ್ಲಿಕ್ಕೆ ಬರಲ್ಲಲ್ರಿ. ಹಂಗಾಗಿ ಹೊತ್ಕೊಂಡು ಹೋಗೋದು ಹೊತ್ಕೊಂಡ್ ತರೋದೆಲ್ಲ ಮಾಡ್ತಾರ್ರಿ. ಆಯಿ ಅಳ್ಳಕತ್ತಿಳು ಬರಳಾಗ. ಇವತ್ತಿನ ವಿಡಿಯೋ ಇಲ್ಲಿಗೆ ಏನ್ ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತೆ ಮುಂದೆ ಏನೇನಾಗತ್ತ ಮುಂದಿನ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಯಾಕಂದ್ರೆ ಭಾಳ ಲೆಂತಿ ಆಗ್ಬಿಡ್ತದೆ ವಿಡಿಯೋ. ಅದಕ್ಕೆ ಇವತ್ತಿನ ವಿಡಿಯೋ ಇಷ್ಟ ಆದ್ರ ಲೈಕ್ ಶೇರ್ ಅಂಡ್ ಕಮೆಂಟ್ ಮಾಡ್ರಿ. ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದ್ ಮಾಡಿ ಅಂತ ಹೇಳ್ತೀನಿ.
ಬಾಯ್
ಬ್ಲಾಗ್ ಇಲ್ಲಿ ಏನ್ ಮಾಡ್ತೀನಿ ರೀ, ಮತ್ತೆ ಮುಂದಿನ ಬ್ಲಾಗ್ ಒಳಗ ಮತ್ತೆ ಕಂಟಿನ್ಯೂ ಮಾಡ್ತೀನಿ ರೀ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. Bye friends.
bye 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 bye.